ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಧ್ಯಾನ ಮಂದಿರದಲ್ಲಿ ನಡೆಯುತ್ತಿರುವ ಕಲ್ಮಠದ ದಸರಾ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಉಡುಪಿಯ ವಾಗ್ಮಿಯಾದ ಸಂಧ್ಯಾ ಶೆಣೈ ಭಾಗವಹಿಸಿ ಮಾತನಾಡಿ, ನಾನು ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಆದರೆ ಮಾನ್ವಿಯ ಜನರು ಕಾರ್ಯಕ್ರಮದಲ್ಲಿ ಭಾಷಣಕಾರರು ಹೇಳುವ ವಿಚಾರ ತಿಳಿಯಲು ಕುಳಿತಿರುವುದು ದೊಡ್ಡ ಶಕ್ತಿ. ಮೈಸೂರು ದಸರಾ ನೋಡದೇ ಇರುವ ವ್ಯಕ್ತಿಗಳು ಮಾನ್ವಿ ಕಲ್ಮಠ ಪ್ರತಿ ವರ್ಷ ಮಾಡುತ್ತಿರುವ ದಸರಾ ಮಹೋತ್ಸವ ನೋಡಿ ಕಣ್ತುಂಬಿಕೊಳ್ಳಬಹುದು ಅಂತ ಕರೆ ನೀಡಿದರು.
ಭವಾನಿ ಜಗದಂಬ ಭವಾನಿ ಭವಾನಿ ಜಗದಂಬ ಭವಾನಿ.
ಈ ರೀತಿಯ ಹುಡುಗರು ನಿಲ್ಲೋದು ಕಡಿಮೆ. ನಾವೇ ಒಂದೊಂದು ಕೈಯಲ್ಲಿ ಕಲಶ ಇಟ್ಕೊಂಡು ನಿಂತ್ಕೊಂಡಿರ್ತೇವೆ, ಪೂರ್ಣಕುಂಭ ಸ್ವಾಗತ ಅಂತ. ಹಾಗೆ ನಾನು ಬಿಜಾಪುರಕ್ಕೆ ಅನೇಕ ಸಲ ಹೋಗ್ತೇನೆ ಗುರುಗಳೇ. ಬಿಜಾಪುರಕ್ಕೆ ಅನೇಕ ಸಲ ಹೋಗುವಾಗ ನನಗೆ ಮೊದಲನೇ ಸಾರಿ ಹೋದಾಗ ಅಂದಾಜಿರಲಿಲ್ಲ, ಬಿಜಾಪುರ ಅಂದರೆ ಯಾವ ರೀತಿ ಇದೆ ಏನು ಅಂತ ಕಲ್ಪನೆ ಇರಲಿಲ್ಲ. ಉಡುಪಿಯಿಂದ ಹೊರಡುವ ಬಸ್ಸು ಬಾಗಲಕೋಟೆ ದಾಟಬೇಕಾದ್ರೆ ಒಂದು 4:30-5 ಗಂಟೆ ಸಮಯ, ಬೆಳಗಿನ ಜಾವ. ಬೆಳಗಿನ ಜಾವ ನಾನು ಹೀಗೆ ಕಿಟಕಿಯಿಂದ ಎದ್ದು ನೋಡ್ತಾ ಇದ್ದೇನೆ, ಸಾಲಲ್ಲಿ ಗಂಡಸರು ಕೂತಿದ್ದಾರೆ. ನಾನು ಅಂದ್ಕೊಂಡೆ ಬಹುಶಃ ನನ್ನ ಸ್ವಾಗತಕ್ಕೆ ಇವರೆಲ್ಲ ಕೂತಿದ್ದಾರೇನೋ ಅಂತ. ಸ್ವಾಗತಕ್ಕೆ ಕೂತಿದ್ದಾರೇನೋ ಅಂದ್ಕೊಂಡು ನಾನು ಡ್ರೈವರ್ ಹತ್ರ ಹೇಳಿದೆ, ನಾನು ಈ ಬಸ್ಸಲ್ಲಿ ಇದ್ದೇನಂತ ಅವ್ರಿಗೆ ಗೊತ್ತಿಲ್ಲ, ನಾನೊಂಚೂರು ಕ್ಯಾಬಿನಿಗೆ ಬರಲಿಯಾ ಅಂದೆ. ಬನ್ನಿ ಮೇಡಮ್, ಅದಕ್ಕೇನಾಗಬೇಕು ಬನ್ನಿ ಅಂದರು. ನಾನು ಕ್ಯಾಬಿನಿಗೆ ಬಂದು ಕೈ ಆಡಿಸಿದ್ರೆ ಯಾರೂ ನನ್ನ ಕಡೆ ನೋಡಲೂ ಇಲ್ಲ, ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡಿದ್ದಾರೆ. ಕೈಯಲ್ಲಿ ಒಂದೊಂದು ಪ್ಲಾಸ್ಟಿಕ್ ಚೆಂಬು ಬೇರೆ ಇದೆ. ನಾನಂದೆ ಬಹುಶಃ ನಾನೀಗ ಚೂಡಿದಾರಲ್ಲಿದ್ದೇನೆ, ನನ್ನನ್ನು ಅವರು ಸೀರೆಯಲ್ಲಿ ನೋಡಿದ್ದು, ಹಾಗಾಗಿ ಪರಿಚಯ ಆಗಿರ್ಲಿಕ್ಕಿಲ್ಲ ಅಂತ ಸಭೆಗೆ ಹೋದ ತಕ್ಷಣ ಮೊತ್ತ ಮೊದಲನೇದಾಗಿ ನಾನು ಹೇಳಿದೆ, ಆ ಬೆಳಗಿನ ಜಾವ 4:30 ಗಂಟೆಯ ಸಮಯದಲ್ಲಿ ನನ್ನ ಸ್ವಾಗತಕ್ಕಾಗಿ ಕಾದು ಕುಳಿತಂತಹ ಪುರುಷ ವರ್ಗರಿಗೆ ನನ್ನ ದೊಡ್ಡ ನಮಸ್ಕಾರ ಹೇಳುವಾಗ ಸಂಘಟಕರು ರಪಕ್ಕಂತ ನನ್ನ ಸೀರೆ ಎಳೆದ್ರು. ಏನ್ ಮೇಡಮ್ ಅಂದರು. ಅಲ್ಲ, ಅದು ಪ್ಲಾಸ್ಟಿಕ್ ಚೆಂಬು ಹಿಡ್ಕೊಂಡು ಅಷ್ಟು ಜನ ಕೂತಿದ್ರಲ್ಲ, ಅದು ಯಾರು ಅಂದೆ. ಅಲ್ಲ, ಅದು ಬೇರೆ ಕೆಲಸ ಮೇಡಮ್, ಅದು ನೀವು ಅದನ್ನೆಲ್ಲ ಕೇಳಬಾರ್ದು ಅಂದರು. ನನಗೆ ಬಹಳ ಆಶ್ಚರ್ಯ ಆಗಿದ್ದು ಏನು ಅಂದರೆ, ನಮ್ಮ ಉಡುಪಿಯಲ್ಲಿ ನಾವು ಒಂದು ವಾಶ್ರೂಮಿಗೆ ಹೋದರೆ ಟ್ಯಾಪ್ ಬಿಟ್ಟರೆ ಮತ್ತೆ ಹೊರಗಡೆ ಬರ್ತಾನೆ ಆಫ್ ಮಾಡೋದು. ಅಂಥದ್ರಲ್ಲಿ ಈ ಇಷ್ಟೂ ಜನ ಗಂಡಸರು ಇಷ್ಟೊಂದು ಸಣ್ಣ ಚೆಂಬಿನಲ್ಲಿ ತಮ್ಮ ಕೆಲಸ ಹೇಗೆ ಪೂರೈಸ್ತಾರೆ ಅನ್ನೋದು ಮಾತ್ರ ನನಗೆ ಬಂದಂಥ ಡೌಟ್. ಹಾಗಾಗಿ ಇವತ್ತು ಮಾನ್ವಿಗೆ ಬರುವಾಗ ನಿಧಾನವಾಗಿ ರಸ್ತೆಯಿಂದ ಹೊರಗೆ ನೋಡಿದೆ, ಯಾರೂ ಕಾಣಲಿಕ್ಕೆ ಸಿಗಲಿಲ್ಲ. ಹಾಗಾದರೆ ಸ್ವಚ್ಛ ಭಾರತದ ಎಫೆಕ್ಟ್ ಎಲ್ಲಿವರೆಗೆ ಆಗಿದೆ ಅನ್ನೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ.
ನಾವು ನಮ್ಮನ್ನು ಮಾತ್ರ ಅಲ್ಲ, ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಡುವಂಥ ಒಂದು ಅಭ್ಯಾಸ ನಾವು ಇಟ್ಕೊಂಡ್ರೆ ನಿಜವಾಗಿಯೂ ಎಲ್ಲ ಜಗವೂ, ಇಡೀ ಪ್ರಪಂಚವೇ ಸ್ವಚ್ಛ ಅಂತ ಅನ್ನಿಸ್ತದೆ. ಸ್ವಚ್ಛ ಭಾರತಕ್ಕೆ ಒಂದು ನಿಜವಾದ ಒಂದು ಅರ್ಥ ಬರ್ತದೆ ಅಂತ ಹೇಳ್ತಾ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಿದಾಗೆ ನಾನೊಬ್ಬ ಅತ್ಯಂತ ಸಾಮಾನ್ಯ ಮಹಿಳೆ, ಉಡುಪಿಯಲ್ಲಿ ದೋಸೆ ತೆಗೆದುಕೊಂಡು ಇಡ್ಲಿ ತಿಂದುಕೊಂಡು ಇದ್ದವಳು. ಅಂಥವಳನ್ನ ಈ ಒಂದು ದೊಡ್ಡ ಮಠದಲ್ಲಿ ನಿಮ್ಮ ಎದುರುಗಡೆ ನಿಂತು ಮಾತಾಡಲಿಕ್ಕೆ ಹೇಳಿದ್ದಾರೆ ಅಂತ ಆದರೆ ಬಹುಶಃ ಶಿವಭಕ್ತರ ಅಂದರೆ ನಮ್ಮೂರ ಕ್ಷೇತ್ರಪಾಲನಾಗಿರುವಂತಹ ಅನಂತೇಶ್ವರ ಚಂದ್ರೇಶ್ವರ ಹಾಗೂ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.